ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ gollahalli grama panchayat ವ್ಯಾಪ್ತಿಯ kethanahalli ಗ್ರಾಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ನಮ್ಮ ಊರಿಗೆ ನಮ್ಮ ಶಾಸಕರು ಅಂತ ಕಾರ್ಯಕ್ರಮದ ಅಡಿಯಲ್ಲಿ ಮೂರನೇ ತಾರೀಕು, ಇದೇ ತಿಂಗಳು ಮೂರನೇ ತಾರೀಕು ನಮ್ಮ ಗ್ರಾಮಕ್ಕೆ ಮೂವತ್ತಾರು ಅಧಿಕಾರಿಗಳೊಂದಿಗೆ ಗ್ರಾಮಕ್ಕೆ ಭೇಟಿ ನೀಡಿ ಕೆಲವು ಜನಗಳ ಒಂದು ಸಮಸ್ಯೆಗಳನ್ನು ಸ್ಥಳದಲ್ಲೇ ಏನು ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಆ ಇಲ್ಲೇ ಆಗತಕ್ಕಂಥ ವಿಷಯಗಳನ್ನು ಇಲ್ಲೇ ಒಂದು ಅಲ್ಲಿ ನೆರೀತಕ್ಕಂಥ ಅಧಿಕಾರಿಗಳಿಗೆ ಆದೇಶ ನೀಡಿರ್ತಾರೆ. ಅದರ ಪ್ರಯುಕ್ತ ಜೊತೆಗೆ ಈ ಗ್ರಾಮದ ಒಂದು ಹಿಂದುಳಿದ ಪ್ರದೇಶ ಒಂದು ಬಡ ಬಡ ಜನಗಳು ಇರೋದ್ರಿಂದ ಒಂದು ಇದನ್ನು ವಿಷಯನ ನೋಡಿಕೊಂಡು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಇದ್ರ ಬಗ್ಗೆ ಒಂದು ಗ್ರಾಮ ಶಾಸಕರು ಬಂದು ಕಾರ್ಯಕ್ರಮ ಯಶಸ್ವಿಯಾಗಿದ್ದಕ್ಕೆ ನಮ್ಮ ಹಿಂದಿನ ಶಾಸಕರು, ಮಾಜಿ ಶಾಸಕರು, ಈಗ ಹಾಲಿ ಎಂ ಪಿ ಅಂದರೆ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಿನ್ನೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ನಮ್ಮ kethanahalli ಗ್ರಾಮಕ್ಕೆ ಅವರು ಏನು ಗೊತ್ತು, ಹಳ್ಳಿ ಹಳ್ಳಿಗಳಂದರೆ ಏನು ಗೊತ್ತು, ಚಿಕ್ಕಬಳ್ಳಾಪುರ ತಾಲೂಕು ಅಂದರೆ ಏನು ಅಂತ ಹೇಳ್ಬಿಟ್ಟು ಒಂದು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕು ಅವ್ರಿಗೇನು ಗೊತ್ತಿಲ್ಲ ಪ್ರದೀಪ್ ಈಶ್ವರ್ ಅವ್ರಿಗೆ ಅಂತ ಹೇಳಿದ್ದಾರೆ. ಇವರು ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ಇವರು ಏನು ಗೊತ್ತು, ಯಾವ ಊರು ನೋಡಿದ್ರು, ಇವರು ಶಾಸಕರಾಗೋಕ್ಕಿಂತ ಮುಂಚೆ ಇವ್ರಿಗೇನು ಗೊತ್ತಿತ್ತು, ಎಲ್ಲ ಜನನೂ ಗೊತ್ತಿತ್ತಾ? ಇವರು ಪ್ರ ಪ್ರಥಮವಾಗಿ ಎಲೆಕ್ಷನ್ ನಿಂತಾಗ ನಮ್ಮ ಮನೆಗೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹನ್ನೆರಡು ಗಂಟೆಯಲ್ಲಿ ಬಂದಿದ್ದರು ನಮ್ಮನ್ನು ಪ್ರಚ ಪರಿಚಯ ಮಾಡ್ಕೊಳ್ಳೋಕ್ಕೆ. ಆದರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಒಂದು ಪಕ್ಷದಲ್ಲಿ ಅವರು ಎರಡು ಸಾರಿ ಎಮ್ ಎಲ್ ಎ ಆಗಿ ಒಂದು ಅಧಿಕಾರದ ಮೋಹಕ್ಕೆ ಮತ್ತು ಹಣ ಮಾಡಬೇಕು ಅನ್ನೋ ದುರಾಸೆಗೆ ಅವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಹೋಗಿ ಆಗಿರೋಂಥ ಹಗರಣಗಳು ಏನಿದೆ ಏನಿದೆ ಅಂತೇಳಿ ಈಗ ತನಿಖೆ ಆಗ್ತಾ ಇರೋದು ಕೂಡ ಬೇಕಾದಷ್ಟಿದೆ. ಆದರೆ kethanahalli ಗ್ರಾಮಕ್ಕೆ ಏನೇನೋ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳಿದ್ರು. ಅದು ಸ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಗ್ರಾಮ ವಿಕಾಸ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಬಂತು. ಅದರ ಅಡಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಗಿರುವಂಥ ಅಭಿವೃದ್ಧಿ ಬಿಟ್ಟರೆ ಅವ್ರು ಬಿ ಜೆ ಪಿಗೆ ಹೋದ್ಮೇಲೆ ಏನು ಸೊನ್ನೆ ಕೂಡ ಸೊನ್ನೆ ಅಭಿವೃದ್ಧಿ ಮಾಡಿದ್ದಾರೆ, ಏನೂ ಅಭಿವೃದ್ಧಿ ಮಾಡಿಲ್ಲ. ಜೊತೆಗೆ ಎರಡನೇ ಸಾರಿ ನಮ್ಮ ಕೆ ವಿ ಗಂಗಣ್ಣ ಅಂತ ಗ್ರಾಮ ಪಕ್ಕ ಗ್ರಾಮ ಮುಖಂಡರಿದ್ದಾರೆ, ಅವ್ರ ಮನೆ ಹತ್ರ ಒಂದು ಸಭೆ ಮಾಡಿದ್ವಿ ಎರಡನೇ ಎಮ್ ಎಲ್ ಎ ಎಲೆಕ್ಷನ್ಗೆ ಚುನಾವಣಾ ಸಭೆಯಲ್ಲಿ. ಅದಕ್ಕಿಂತ ಮುಂಚೆ ಏನು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಗ್ರಾ kethanahalli ಗ್ರಾಮದ ದರಖಾಸ್ತು ಕಮಿಟಿಗೆ ಏನು ಸಾರ್ವಜನಿಕರು ನಮ್ಮ ಪಬ್ಲಿಕ್ಸ್ ಜನ ಎಸ್ ಸಿ ಎಸ್ ಟಿ ಇರೋವಂಥವ್ರದ್ದೇ ಏನು ಸ್ಕೆಚ್ ಮಾಡಿದ್ವಿ. ಮೂರು ಎಕರೆ ಇದ್ದರೆ ಒಂದೂವರೆ ಎಕರೆ, ಒಂದು ಎಕರೆ ಇದ್ದರೆ ಅರ್ಧ ಎಕರೆ, ಎರಡು ಎಕರೆ ಇದ್ದರೆ ಒಂದು ಎಕರೆ ಎಲ್ಲ ಕಡಿತಗೊಳಿಸರು. ಅನುಭವದಲ್ಲಿ ಇದ್ದರೂ ಕೂಡ ಕಮ್ಮಿ ಮಾಡಿದರು. ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ನೆಕ್ಸ್ಟ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಐದು ವರ್ಷ ಶಾಸಕರಾಗಿ ಐದು ವರ್ಷ ನಂತರ ಇದ್ದರೂ ಕೂಡ ಏನೂ ಮಾಡಲಿಲ್ಲ, ಅದ್ರ ಬಗ್ಗೆ ಚಕಾರನೇ ಇಲ್ಲ. ಜೊತೆಗೆ ಏನು ಹೇಳಿದ್ರು ಗೊತ್ತಾ, ನಿಮ್ಮ gollahalli grama ಪಂಚಾಯತಿಯಲ್ಲಿ ಅತಿ ಹೆಚ್ಚು ಯಾರು ಕೊಡ್ತಾರೋ ಮತ ಓಟ್ ಕೊಟ್ಟರೆ ಅವ್ರಿಗೆ ಐದು ಲಕ್ಷ ರೂಪಾಯಿ ಕೊಡ್ತೀನಿ, ಎರಡನೇ ಬಹುಮಾನ ಎರಡೂವರೆ ಲಕ್ಷ ಕೊಡ್ತೀನಿ, ಮೂರನೇ ಬಹುಮಾನ ಒಂದೂವರೆ ಲಕ್ಷ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ರು. ಆದರೆ ನಮ್ಮ kethanahalli ಗ್ರಾಮದ gollahalli grama panchayat ವ್ಯಾಪ್ತಿಯ kethanahalli ಗ್ರಾಮದಲ್ಲಿ ಇನ್ನೂರ ಎಪ್ಪತ್ತೈದು ಓಟು ಲೀಡ್ ಕೊಟ್ವಿ. ಐದು ಲಕ್ಷನೂ ಇಲ್ಲ, ಯಾವುದೂ ಇಲ್ಲ. ಅವ್ರು ಹೇಳಿದ್ದು ಒಂದೂ ನಡ್ಕೊಂಡಿಲ್ಲ. ಇವರು ಅಭಿವೃದ್ಧಿ ಮಾಡೋದು ಏನೂ ಇಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಾಗ ಅಂತ ಅಭಿವೃದ್ಧಿ ಮಾಡೋದು ಬಿಟ್ಟರೆ ನೆಕ್ಸ್ಟ್ ಏನೂ ಇಲ್ಲ. ಇವರು ಅಭಿವೃದ್ಧಿ ಆಗಿದ್ದಾರೆ. ಬಿ ಜೆ ಪಿಗೆ ಹೋದ್ಮೇಲೆ ಯಾರಿಗೂ ಅಭಿವೃದ್ಧಿ ಮಾಡಿದ್ದಿಲ್ಲ. ಇವರೇ ಎಲ್ಲ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯನ ಹೊಗಳ್ತಾ ಇದ್ರು. ಬಿ ಜೆ ಪಿ ಭ್ರಷ್ಟ, ಬಿ ಜೆ ಪಿ ಸುಳ್ಳಿನ ಬ ಯಾರು ಇದ್ದರೆ ಬಿ ಜೆ ಪಿ ಭ್ರಷ್ಟ ಸರ್ಕಾರ, ಭ್ರಷ್ಟ ಸುಳ್ಳು ಹೇಳುವಂಥ ಪಕ್ಷ ಇದ್ದರೆ ಯಾವ್ದನ್ನ ಇದ್ದರೆ ಬಿ ಜೆ ಪಿ ಅಂತ ಬೈದವರು ಇವಾಗ ಬಿ ಜೆ ಪಿಯನ್ನು ಹೆಗಲ ಮೇಲೆ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಓಡಾಡ್ತಿದ್ದಾರೆ. ಇವರು ಒಂದೊಂದು ಸಾರಿಗೆ ಇವರು ಅನುಕೂಲ ತಕ್ಕಂತೆ ಇವರು ಪಕ್ಷ ಬದಲಾಯಿಸ್ಕೊಂಡು ಪಕ್ಷದ ಹೇಳಿಕೆಗಳು ಕೊಟ್ಕೊಂಡು ಜನಕ್ಕೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಹೊರತು ಇವರಿಂದ ಏನು ಅಭಿವೃದ್ಧಿ ಆಗಿದ್ದಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆಗಿರುವಂಥ ಅಭಿವೃದ್ಧಿ ಬಿಟ್ಟರೆ ಏನೂ ಇಲ್ಲ. ಜೊತೆಗೆ ನಮ್ಮ ಶಾಸಕರು ಏನು ಗ್ರಾಮ ನಮ್ಮ ಊರಿಗೆ ನಮ್ಮ ಶಾಸಕರು ಅಂತ ಬರೋ ಕಾರ್ಯಕ್ರಮದಲ್ಲಿ ಏನು ಬಂದಿದ್ದರು, ಸ್ಥಳಕ್ಕೆ ಹೋಗಿ ಇಂತಿಂಥ ಸಮಸ್ಯೆ ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಅಭಿವೃದ್ಧಿ ಬಗ್ಗೆ ಇಮಿಡಿಯೇಟ್ಲಿ ಅಧಿಕಾರಿಗಳಿಗೆ ಆದೇಶ ನೀಡಿದ್ದಾರೆ. ಅವರಿಂದ ಅಭಿವೃದ್ಧಿ ಆಗ್ತಾ ಇದೆ. ಈ ರೀತಿ ಮಾಡಿದ್ದಕ್ಕೆ ನಮ್ಮ ಶಾಸಕರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.